ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ತರಕಾರಿಗಳಲ್ಲಿ ಜನಪ್ರಿಯವಾದ ಅಲಸಂದೆ ಕಾಯಿ. ಅಲಸಂದೆ ಕಾಳುಗಳನ್ನು ನಾವು ನೋಡಿರ್ತೀವಿ. ಒಣ ಕಾಳುಗಳನ್ನು, ಹೆಸರು ಕಾಳು, ಕಡಲೆಕಾಳು, ತೊಗರಿಕಾಳು, ಅಲಸಂದೆ ಕಾಳು ಇವೆಲ್ಲ ಬಳಸ್ತೀವಿ. ಆದರೆ ಈ ಹಸಿ ಅಲಸಂದೆ ಕಾಯಿ ಎಷ್ಟು ಒಳ್ಳೆಯದು ದೇಹದ ಆರೋಗ್ಯಕ್ಕೆ ಅಂತ ಹೇಳಿ, ಇದರ ಒಂದು ಸೇವನೆಯಿಂದ ಚರ್ಮ ಮತ್ತು ಸ್ನಾಯುಗಳನ್ನು ಬಲಪಡಿಸುತ್ತದೆ, ಹಾಗೆ ರಕ್ತದೊತ್ತಡ ನಿಯಂತ್ರಿಸುತ್ತದೆ. ಇದರ ಸೇವನೆಯಿಂದ ಚರ್ಮ, ಉಗುರು, ಕೂದಲು ಮತ್ತು ದೇಹದಲ್ಲಿ ಹಾನಿಗೊಳಗಾದ ಕೋಶಗಳನ್ನು ಸರಿಪಡಿಸಲು ಸಹಕಾರಿಯಾಗಿದೆ ಅಂತ. ಈಗ ಉಗುರು ಸುಮ್ಮನೆ ಕೆಲವ್ರದ್ದು ಬೆಳೀತಾ ಬೆಳೀತಾ ಕೈ ಬೆರಳಿಂದಾಗಲಿ ಕಾಲಿಂದಾಗಲಿ ಎಲ್ಲೋ ಒಂದು ಭಾಗದಲ್ಲೇ, ಈ ತುದಿ ಒಂದು ಎಡ್ಜ್ ಭಾಗದಲ್ಲೇ ಸುಮ್ಮನೆ ಅದು ಒಂಥರ ಒಣ ಒಣ ಆಗಿಬಿಟ್ಟು ಅಲ್ಲೇನೋ ಹಸಿರು ಹಸಿರು ಗಟ್ಬಿಟ್ಟು ಅವಾಗವಾಗ ಉಗುರು ಬೀಳ್ತಾ ಇರುತ್ತೆ. ಆ ಉಗುರು ಏನಾಗಿರುತ್ತೆ, ಬಲಹೀನತೆ ಆಗಿರುತ್ತೆ. ಹಾಗಾಗಿ ಅಳಸಂದೆ ಕಾಯಿನ ನಾವು ಯಾವಾಗಲೂ ಉಪಯೋಗಿಸೋದ್ರಿಂದ ಉಗುರು ಕೂಡ ಗಟ್ಟಿಯಾಗುತ್ತೆ. ಮತ್ತು ಇದು ಅಧಿಕ ನಾರಿನಾಂಶ ಮತ್ತು ಪ್ರೋಟೀನ್ಸ್ ಇರುವುದರಿಂದ ಕೆಲವರಿಗೆ ಹೊಟ್ಟೆ ಉಬ್ಬರ ಆಗ್ತಾ ಇರುತ್ತೆ, ಹೊಟ್ಟೆ ಉಬ್ಬರಿಸ್ಬಿಡೋದು, ಆ ಹೊಟ್ಟೆ ಉಬ್ಬರ ಕೂಡ ಇಳಿಯುತ್ತೆ. ಹೃದಯದ ಆರೋಗ್ಯ ಮತ್ತು ಜೀರ್ಣಕ್ರಿಯೆ ಅತ್ಯುತ್ತಮಗೊಳ್ಳುತ್ತೆ ಅಂತ. ಇದರಲ್ಲಿ ಏನೆಲ್ಲ ಮಾಡ್ಬೋದು? ಇದರಲ್ಲೇ ಗಸಿ ಅಂತ ನಾವು ಮಾಡೋದು ರೊಟ್ಟಿ ಪಲ್ಯ, ದೋ ರೊಟ್ಟಿ, ದೋಸೆ, ಚಪಾತಿ ಇಂಥದಕ್ಕೆಲ್ಲ ಗಸಿ ಪಲ್ಯ ಮಾಡ್ತೀವಿ. ಸ್ವಲ್ಪ ರಸರಸವಾಗಿ, ಭಾರಿ ನೀರಲ್ಲ, ಗಟ್ಟಿಯಾಗೆ ಇದನ್ನು ಬೇಯಿಸ್ಕೊಂಡು ಮಾಡೋಂಥದ್ದು. ಅದೊಂದು ಜನಪ್ರಿಯ ಖಾದ್ಯನೇ ಆಗಿದೆ. ಹಾಗೆ ಬಸ್ಸಾರು ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ತೊಗರಿಬೇಳೆ, ಹೆಸರು ಕಾಳು ಬೇಯಕ್ಕೆ ಹಾಕ್ಕೊಂಡು ಇದನ್ನು ಈ ಥರ ಸಣ್ಣಕ್ಕೆ ಬಿಡಿಸ್ಕೊಂಡು ಅದೊಂದು ಅರ್ಧ ಬೆಂದಾಗ ಇದನ್ನು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕಿ ಬೇಯಿಸಿ ಬಸ್ದ್ಬಿಟ್ಟು ಆ ಕಟ್ಟೊಳಗೆ ಬಸ್ಸಾರು ಮತ್ತು ಪಲ್ಯ ಮಾಡೋಂಥದ್ದು. ಹಾಗೆ ಇದನ್ನು ಬರೀ ಹಾಗೆ ಈರುಳ್ಳಿ ಹೆಚ್ಚಾಕ್ಬಿಟ್ಟು ಪಲ್ಯ ಮಾಡ್ಕೊ ಒಣ ಪಲ್ಯ ಮಾಡ್ಕೊಳ್ಳೋಂಥದ್ದು. ಹೇಗಾದರೂ ಮಾಡಿದ್ರು ಇದು ತುಂಬ ರುಚಿಯಾಗಿರುತ್ತೆ. ಒಣ ಪಲ್ಯಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಸೇರಿಸ್ಬಿಟ್ರೆ ಅಂತೂ ಬರೀ ಹಾಗೆ ಬೇಕಾದರೆ ತಿನ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಅಳಸಂದೆ ಕಾಯಿ ಎಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಏನೆಲ್ಲ ಖಾದ್ಯಗಳನ್ನು ಮಾಡಬಹುದು ಅಂತ ಹೇಳಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ನಮ್ಮನೇಲಿ ಇವತ್ತು ಹೆಸರು ಕಾಳು ಬೇಳೆ ಬೇಯಕ್ಕೆ ಹಾಕಿದ್ದೀನಿ, ಅದು ಬಸ್ಸಾರು ಪಲ್ಯ. ಇದನ್ನು ನಾಳೆಗೆ ಯಾವುದಾದ್ರೂ ಜೊತೆ, ಯಾವುದಾದ್ರು ಬೇರೆ ತರಕಾರಿ ಜೊತೆ ಒಂದಿಷ್ಟು ಹಾಕಕ್ಕೆ ಇಟ್ಕೊಂಡಿದ್ದೀನಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿತ್ತು, ಉಪಯುಕ್ತವಾಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. Thank you so much.